ಇಂದು ನಾವು ಆಶಾ ಪಂಡಿತ್ ಅವರ ನಿಧನವನ್ನು ಸ್ಮರಿಸುತ್ತಾ ಆಳವಾದ ಶೋಕವನ್ನು ವ್ಯಕ್ತಪಡಿಸುತ್ತಿದ್ದೇವೆ. ರನ್ನು ತಿಳಿದಿದ್ದ ಹಾಗೂ ಅವರ ಜೀವನಯಾತ್ರೆಯಿಂದ ಸ್ಪರ್ಶಿತರಾದ ಎಲ್ಲರ ಹೃದಯಗಳಲ್ಲಿ ಶಾಶ್ವತವಾಗಿ ಉಳಿಯುವ ಹೆಸರು. ಅವರ ಜೀವನವು ಶಕ್ತಿ, ಕರುಣೆ ಮತ್ತು ಗೌರವದ ನಿಶ್ಶಬ್ದ ಉದಾಹರಣೆಯಾಗಿದ್ದು, ಒಬ್ಬ ವ್ಯಕ್ತಿ ತನ್ನ ಸುತ್ತಲಿನ ಜಗತ್ತಿನ ಮೇಲೆ ಎಷ್ಟು ಆಳವಾದ ಪ್ರಭಾವ ಬೀರುವುದೆಂಬುದನ್ನು ನಮಗೆ ನೆನಪಿಸುತ್ತದೆ. ಆಶಾ ಕೇವಲ ಒಬ್ಬ ವ್ಯಕ್ತಿಯಷ್ಟೇ ಅಲ್ಲ, ಅವರು ಉಷ್ಣತೆ, ಜ್ಞಾನ ಮತ್ತು ಅಚಲ ದಯೆಯ ಮೂಲವಾಗಿದ್ದರು. ಯಾವಾಗಲೂ ಏನನ್ನೂ ನಿರೀಕ್ಷಿಸದೆ ಇತರರಿಗೆ ಬೆಂಬಲ ನೀಡುತ್ತಿದ್ದರು. ಅವರ ಮಾತುಗಳು ಸಾಂತ್ವನ ನೀಡುತ್ತಿದ್ದವು, ಅವರ ಸನ್ನಿಧಿ ಶಾಂತಿಯನ್ನು ತಂದಿತು ಮತ್ತು ಅವರ ಕಾರ್ಯಗಳು ಯಾವುದೇ ವಾಗ್ದಾನಕ್ಕಿಂತ ಹೆಚ್ಚು ಬಲವಾಗಿ ಮಾತನಾಡುತ್ತಿದ್ದವು. ಅವರು ದೇಹರೂಪದಲ್ಲಿ ನಮ್ಮೊಂದಿಗೆ ಇಲ್ಲದಿದ್ದರೂ ಅವರ ನೆನಪುಗಳು, ಮೌಲ್ಯಗಳು ಮತ್ತು ಪ್ರೀತಿ ಪ್ರತಿದಿನವೂ ನಮ್ಮನ್ನು ಮುನ್ನಡೆಸುತ್ತಲೇ ಇರುತ್ತವೆ. ನಷ್ಟವು ಪದಗಳಿಂದ ತುಂಬಲಾಗದ ಮೌನವನ್ನು ಬಿಟ್ಟು ಹೋಗುತ್ತದೆ, ಆದರೆ ಆ ಮೌನದಲ್ಲೇ ನಾವು ಅವರೊಂದಿಗೆ ಹಂಚಿಕೊಂಡ ಸಮಯದ ಕೃತಜ್ಞತೆ ಜೀವಂತವಾಗಿರುತ್ತದೆ. ನಾವು ವಿದಾಯ ಹೇಳುವಾಗ ಅವರ ಜೀವನವನ್ನು ಗೌರವಿಸುತ್ತೇವೆ, ಅವರ ಪರಂಪರೆಯನ್ನು ಆಚರಿಸುತ್ತೇವೆ ಮತ್ತು ಅವರು ಬಿಟ್ಟುಹೋದ ಪಾಠಗಳನ್ನು ಹೃದಯದಲ್ಲಿ ಹಿಡಿದುಕೊಳ್ಳುತ್ತೇವೆ. ಆಶಾ ಪಂಡಿತ್ ಅವರು ನಮ್ಮಿಂದ ದೂರವಾದರೂ ಅವರು ಎಂದಿಗೂ ಮರೆತು ಹೋಗುವುದಿಲ್ಲ ಮತ್ತು ಅವರು ಸ್ಪರ್ಶಿಸಿದ ಪ್ರತಿಯೊಂದು ಜೀವನದ ಮೂಲಕ ಅವರ ಬೆಳಕು ಸದಾ ಪ್ರಕಾಶಿಸುತ್ತಿರುತ್ತದೆ.